ನಾ ಸಣ್ಣಕ್ಕಿದ್ದಾಗ ನಮ್ಮ ಅಜ್ಜಿ ಯಾವಾಗಲೂ ಹೇಳ್ತಿದ್ಲು, ನೋಡುವ ಜಯ, ಕರಳ್ನ್ಯಾಗ ಒಂದು ಪಾಟ್ ಇರ್ತೈತಿ, ಅದು ಈ ಹಾಗಲಕಾಯಿನ ತಿನ್ನಾಕನ ಕಾಯ್ತಿರ್ತೈತಂತ, ಅದನ್ನ ಭಾಳ ಕಾಯಿಸ್ಬಾರದು, ತಿನ್ನಬೇಕು ನೋಡುವ ಅಂಥೇಳಿ. ಅದು ಎಷ್ಟು ಕರೆನೋ ಸುಳ್ಳೋ ನನಗೂ ಗೊತ್ತಿಲ್ಲ. ಬಟ್ ನಮ್ಮ ಜೋಳದ ರೊಟ್ಟಿ, ಸ್ವಲ್ಪ ಉಳ್ಳಾಗಡ್ಡಿ, ಸ್ವಲ್ಪ ಸಲಾಡ, ಸ್ವಲ್ಪ ಮಾವಿನಕಾಯಿ ಹೀಗೆಲ್ಲ ಸೈಡ್ ಇಟ್ಕೊಂಡು ಇದನ್ನು ತಿಂದ್ರೆ ಈ ಹಾಗಲಕಾಯಿ ಕಹಿನೂ ಗೊತ್ತಾಗೋದಿಲ್ಲ. ಬಾಯಿ ಚಪ್ಪರ್ಸ್ಕೊಂಡು ಚಪ್ಪರ್ಸ್ಕೊಂಡು ತಿಂತೇವಿ. 2 ರೊಟ್ಟಿ ತಿನ್ನೋರು 4 ರೊಟ್ಟಿ ತಿಂತಾರು, 4 ತಿನ್ನೋರು 8 ತಿಂತಾರಂದ್ರು ಸುಳ್ಳಲ್ಲ. ಇದನ್ನು ಹೆಂಗೆ ಮಾಡೋದು, ಈ ಥರ ಬೆನಿಫಿಟ್ಸ್ ಏನಂತ ನೋಡೋಣ. ಅದಕ್ಕಿಂತ ಮೊದಲು
Guys, welcome back to my channel Zero Oil Cooking. ನಾನು ನಿಮ್ಮನೆ ಹುಡುಗಿ ಜಯಪ್ರದಾ ಶಿರೋಳ್. ಪ್ರತಿಯೊಂದು ದಿನ ಹೊಸ ಹೊಸ ಅಡುಗೆಯೊಂದಿಗೆ ನಿಮ್ಮ ಆರೋಗ್ಯಕರದ ಸೀಕ್ರೆಟ್ನ ಹೇಳಲು ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ Zero Oil Cooking ಚಾನಲೊಂದಿಗೆ. ನಮ್ಮ ಎಲ್ಲ ರೋಗಗಳಿಗೂ ರಾಮಬಾಣ ಇರೋದು ನಮ್ಮ ಅಡುಗೆ ಮನೆಯಲ್ಲಿ. ನಾವು ಮಾಡೋ ಅಡುಗೆ ನಮ್ಮ ಆರೋಗ್ಯ ರೀತಿಯನ್ನು ಚೇಂಜ್ ಮಾಡುತ್ತೆ. ಹೇಗೆ ಅಂತ ತಿಳ್ಕೊಳ್ಳೋಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಾನು ಹಾಕೋ ಪ್ರತಿಯೊಂದು ವಿಡಿಯೋನ ತಿಳ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾನು ಯಾವ ಇಂಗ್ರೀಡಿಯೆಂಟ್ಸ್ ರೆಸಿಪಿಗಾಗಿ ಬಳಸ್ತಾ ಇದ್ದೀನಿ, ಅದು ನಮ್ಮ ದೇಹದ ಮೇಲೆ ಯಾವ ರೀತಿ ಇಫೆಕ್ಟ್ ಆಗುತ್ತೆ, BP, sugar, thyroid, autoimmune arthritis ಅಂತ ರೋಗಗಳಿಗೆ ಹೇಗೆ ನಾವು ಮನೆಯಲ್ಲೇ ಆಹಾರ ಪದ್ಧತಿನ ಬದಲಾಯಿಸ್ಕೋಬೇಕು ಅನ್ನೋದನ್ನು ನಾನು ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದೀನಿ. ಅನ್ಹೆಲ್ದಿ ಲೈಫ್ ಸ್ಟೈಲ್, ಅನ್ಹೆಲ್ತಿಂದ ಹೆಲ್ದಿ ಲೈಫ್ ಸ್ಟೈಲ್ ಜೊತೆಗೆ ಆರೋಗ್ಯಕರ ಜೀವನನ ನೀವು ಹೇಗೆ ಸಾಗಿಸಬೇಕು ಅನ್ನೋದನ್ನ ನೀವು ಮಾಡೋ ಅಡುಗೆಯಿಂದಲೇ ತಿಳಿಸ್ಕೊಡ್ಲಿಕ್ಕೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಹಾಗಾದರೆ ನೋಡೋಣ ಬನ್ನಿ, ಇವತ್ತು ನಮ್ಮ ರೆಸಿಪಿ ಯಾವುದು, ಹೇಗಿರುತ್ತೆ, ಅದು ನಮ್ಮ ದೇಹಕ್ಕೆ ಯಾವ ರೀತಿಯಾದಂಥ ಬೆಳವಣಿಗೆಯನ್ನು ಕೊಡುತ್ತೆ, ಜೊತೆಗೆ ಬೆನಿಫಿಟ್ ಯಾವುದಿದೆ ಅಂತ.
So let's begin. ಫಸ್ಟಿಗೆ ಒಂದು ಪಾತ್ರೆ ಇಟ್ಕೊಂಡು ಬಿಡೋಣ್ರಿ. 2 ಚಮಚದಷ್ಟು ಕಡ್ಲಿ ಬ್ಯಾಳಿ, 2 ಚಮಚದಷ್ಟು ಉದ್ದಿನ ಬ್ಯಾಳಿ ಹಾಕ್ಕೊಂಡು ಚಂದಂಗಿ ಹುರ್ಕೊಳ್ಳು. ಮತ್ತು ಇದ್ರ ಜೊತೆಗೇನ ಏನು ಮಾಡೋಣಪ್ಪ ಅಂತಂದ್ರೆ ಸ್ವಲ್ಪ ಧನಿಯಾ ಕಾಳು, ಜೀರಿಗೆ, ಸೋಂಪ ಇವತ್ರನು ಎಲ್ಲ ಒಂದು ಸ್ವಲ್ಪ 2-2 ಚಮಚ ಹಾಕ್ಕೊಳ್ಳು. ಘಮ್ ಅಂದ್ರೆ ಘಮ್ ಅಂತ ಬರಬೇಕು ಈ ಬೇಸಿಕ್ ಮಸಾಲೆ ವಾಸನೆ. ಅವಾಗನ ಟೇಸ್ಟು ಭಾಳ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ಯಾರೆಲ್ಲ ಹಾಗಲಕಾಯಿ ತಿನ್ನಂಗಿಲ್ಲ ಅವ್ರಿಗೆ ಈ ರೀತಿ ಮಾಡಿಕೊಡ್ರಿ. ಮತ್ತೊಂದು ಸ್ವಲ್ಪ ಹೊತ್ತು ಆದಮೇಲೆ ಏ ಆವಾಗಲೇ ಕೊಟ್ಟಿದ್ದೆಲ್ಲ ನೀ ಆ ಪಲ್ಯ ಅದನ್ನು ಕೊಡು, ಭಾರಿ ಮಸ್ತಾಗಿತ್ತು ಅಂತ ಡೆಫಿನೆಟ್ಲಿ ನಿಮ್ಮನ್ನು ಕೇಳಿ ಕೇಳಿ ತಿಂತಾರ್ರಿಪ್ಪ, ಇದಕ್ಕೆ ನಾನೇ ಗ್ಯಾರಂಟಿ. ಅವತ್ರನ್ನೆಲ್ಲ ಸೈಡಿಗೆ ಇಟ್ಕೊಂಡು ತಣ್ಣಗಾಗಕ್ಕೆ ಬಿಟ್ಟು ಏನು ಮಾಡೋಣ ಅಂದ್ರೆ ಒಂದು 2 ಟೀ ಸ್ಪೂನಷ್ಟು ಶೇಂಗಾ ತೊಗೊಂಡು ಇವತ್ರನ್ನು ಚಂದಂಗಿ ಹುರ್ಕೊಂಡು ಬಿಡೋನು. ಶೇಂಗಾ ಹಾಕೋದ್ರಿಂದ ಸ್ವಲ್ಪ ತರಿ ತರಿಯಾಗಿ ಇದನ್ನು ಮಾಡ್ಕೊಂಡಿಪ್ಪ ಅಂದ್ರೆ ಬಾಯಾಗ ಅದು ಸಿಗುತ್ತಿತ್ತಂದ್ರೆ ಹಂಗೆ ಭಾಳ ಕೆಟ್ಟ ಮಸ್ತ್ ಅಂತ ಅನಿಸ್ತೈತಿ. ಅದಕ್ಕೆ ಏನು ಮಾಡೋನು, ಖಾರಕ್ಕನ ಸ್ವಲ್ಪ ಇಲ್ಲಿ ಬ್ಯಾಡಗಿ ಮೆಣ್ಸಿನ್ಕಾಯಿ ತೊಗೊಳತನು. ಯೂಶ್ವಲಿ ನಮ್ಮ ಮನ್ಯಾಗ ಇದನ್ನು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಖಾರ ಹಾಕಿ ಮಾಡ್ತಾರೆ. ಬಟ್ ನಮ್ಮ ಮನ್ಯಾಗ ಅದು ಖಾಲಿ ಆಗಿಬಿಟ್ಟೈತಿ. ಹಿಂಗಾಗಿ ನಾ ಇಲ್ಲಿ ಬ್ಯಾಡಗಿ ಮೆಣ್ಸಿನ್ಕಾಯಿ ಹಾಕಕತ್ತನು.
ತಣ್ಣಗಾದ್ಮೇಲೆ ಒಂದು ಸಣ್ಣ ಮಿಕ್ಸರ್ ಜಾರ್ ತೊಗೊಂಡು ಇವತ್ರನ್ನೆಲ್ಲ ಹಾಕ್ಕೊಂಡು ಬ್ಯಾಡಗಿ ಮೆಣಸಿನಕಾಯಿನೂ ಇದ್ರಾಗ ಹಾಕ್ಕೊಂಡು ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು ಸಣ್ಣಗೆ ಅಂದ್ರೆ ಸಣ್ಣಗೆ ಕಟ್ ಮಾಡ್ಕೊಂಡು ಇದ್ರಾಗ ಹಾಕ್ಕೊಂಡು ಸ್ವಲ್ಪ ನೆನೆಸಿಟ್ಟಿದ್ದ ಹುಣಸೆ ಹಣ್ಣಿನ ರಸ, ನೀವೇನಾದರೂ ಸ್ವಲ್ಪ ಹುಳಿ ತಿನ್ನಂಗಿಲ್ಲ ಅಂತಂದ್ರೆ ಬೆಲ್ಲನೂ ಸೇರಿಸ್ಕೊರಿ. ಮತ್ತು 2ರಿಂದ 3 ಚಮಚ ಅಷ್ಟು ಒಣಗಿದ ಕೊಬ್ಬರಿನ ಹಾಕೋರಿ, ಹಸಿದು ಹಾಕೊಳಕ್ಕೆ ಹೋಗ್ಬೇಡ್ರಿ. ಒಣಗಿದ ಕೊಬ್ಬರಿನ ಇದಕ್ಕೆ ಮೇನ್ ಟೇಸ್ಟ್ ಕೊಡ್ತೈತಿ. ಆಲ್ರೆಡಿ ನಾವು ಶೇಂಗಾ ಹಾಕ್ಕೊಂಡಿರೋದ್ರಿಂದ ಒಣಗಿದ ಕೊಬ್ಬರಿ ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರು ನಡಿತೈತಿ. ಹುಣಸೆ ಹಣ್ಣಿನ ರಸ ಹಾಕೋರಿ. ಆಗ ಹೇಳಿಲ್ಲ, ಹುಳಿ ಓಕೆ ಇತ್ತಪ್ಪ, ಖಾರ ಓಕೆ ಇತ್ತು, ಉಪ್ಪು ಓಕೆ ಇತ್ತಂದ್ರೆ ಈ ಹಾಗಲಕಾಯಿ ಪಲ್ಯನ ಮೀರಿಸುವಂಥ ಇನ್ನೊಂದು ಪಲ್ಯನೇ ಇರಂಗಿಲ್ಲ, ಆ ರೇಂಜಿಗೆ ಮಸ್ತ್ ಆಗ್ತೈತಿ. ಈ ಥರನ ಸಣ್ಣ ಅಂದ್ರೆ ಸಣ್ಣ, ನುಣ್ಣಗಂದ್ರೆ ನುಣ್ಣಗೆ ರುಬ್ಕೊಂಡು ಬಂದು ಇದನ್ನ ಒಂದು ಕಡೆ ಸೈಡಿಗೆ ಎತ್ತಿಟ್ಕೊಂಡು ಬಿಡ್ರಿ. ಒಂದು ಕಡಾಂಗಿ ಇಟ್ಬಿಡ್ರಿ. ನಾವು ಕಡಾಂಗಿ ಅಂತೀವಿ, ನೀವು ಬೇಕಾದ್ರೆ ಪಾತ್ರೆ ಅಂದ್ರೆ ನಡಿತೈತಿ. ಅದ್ರಾಗ ಜೀರಿಗೆ ಸಾಸ್ವೆ ಹಾಕ್ಕೊಂಡು ಅವತ್ರನ್ನೆಲ್ಲ ಚಂದಂಗಿ ಚಟಪಟ ಚಟಪಟ ಅಂತ ಹೇಳಿ ಅವು ಬಾಂಡೆದಾಗ ಡ್ಯಾನ್ಸ್ ಮಾಡಬೇಕು. ಡ್ಯಾನ್ಸ್ ಮಾಡಕತ್ತು ಕೂಡಲೇ ಏನು ಮಾಡ್ರಪ್ಪ ಅಂತಂದ್ರೆ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡು ಬಿಡ್ರಿ. ಬೆಳ್ಳುಳ್ಳಿನೂ ಸ್ವಲ್ಪ ವಾಸನೆ ಬಿಡಾಕತ್ತು ಕೂಡಲೇ ಏನು ಮಾಡೋದು ಅಂತಂದ್ರೆ ಸ್ವಲ್ಪ ಕರಿಬೇವು ಹಾಕ್ಕೊಂಡು ಬಿಡ್ರಿ. Because ಇವೆಲ್ಲ ತಮ್ಮದೇ ಆದಂಥ ಆರೋಗ್ಯ ಗುಣಗಳನ್ನು ಹೊಂದ್ಯಾವು. ಅವೆಲ್ಲ ಆರೋಗ್ಯ ಗುಣಗಳನ್ನು ನಾನು ನನ್ನ ಪ್ರೀವಿಯಸ್ ವೀಡಿಯೋಸ್ದಾಗ ಹೇಳೇನಿ, ಸೊ ಒಂದು ಸತಿ ನೋಡ್ಕೊಂಬಿಡ್ರಿ. ಮತ್ತು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ಕೊಡಿ ತನಕ ನೋಡೋದ ಮರಿಬೇಡ್ರಿ. ಆಮೇಲೆ ಏನು ಮಾಡೀನಂದ್ರೆ ಇಲ್ಲೇ ಒಂದು ದೊಡ್ಡದು ಈರುಳ್ಳಿ ಸಣ್ಣಂಗೆ ಕಟ್ ಮಾಡ್ಕೊಂಡು ಅದನ್ನು ಹಾಕ್ಕೊಂಡಿದ್ನಿ. ಅದಕ್ಕೊಂದು ಸ್ವಲ್ಪ ಇಲ್ಲೇ ಟೊಮ್ಯಾಟೊ ಹಾಕ್ಕೊಳತ್ತನು. ಇವೆರಡು ಹಣ್ಣನ್ನು ಮುದಿಕೆಯಾಗಿ ನೀರು ಬಿಟ್ಟು ಸಾಕ್ರೋ ಸಾಕ್ರೋ, ಬೇರೆ ಏನರ ನಿಮ್ದು ಹಾಕೋದಿದ್ರೆ ಹಾಕ್ರೋ, ನಾವೆಲ್ಲ ಹಣ್ಣನ್ನು ಮುದಿಕೆ ಆಗೇವಿ ಅಂತ ಹೇಳೋವರೆಗೂ ಚಂದಂಗೆ ಉತ್ರನ್ನ ಏನು ಮಾಡಬೇಕಪ್ಪ ಅಂತಂದ್ರೆ ಬಾಡಿಸ್ಕೊಂಡು ಬಿಡಬೇಕು. ಟೊಮ್ಯಾಟೊದು ಏನು ಬೆನಿಫಿಟ್ಸ್ ಐತೆ ಅನ್ನೋದು ಆಲ್ರೆಡಿ ಪ್ರೀವಿಯಸ್ ವೀಡಿಯೋಸ್ದಾಗ ಹಾಕೇನಿ, ದಯವಿಟ್ಟು ಚೆಕ್ ಮಾಡ್ಕೊರಿ. Because ನಾವು ಏನು ಅಡ್ಗೆ ಮಾಡ್ತೀವಲ್ಲ ಅದು ನಮ್ಮ ದೇಹದ ಮೇಲೆ ಪರಿಣಾಮ ಬೀರ್ತೈತಿ, ಅದೇ ನಮ್ಮ ಆರೋಗ್ಯನ ಕಾಪಾಡ್ತೈತಿ. ನೀವು ನಿಮ್ಮ ಆರೋಗ್ಯನ ಕಾಪಾಡ್ಕೋಬೇಕಿತ್ತಂದ್ರೆ ನೀವು ಆಹಾರ ಪದ್ಧತಿನ ಸುಧಾರಿಸ್ಕೊಳ್ಳೇಬೇಕು. ಅದಕ್ಕೆ ಎಕ್ಸಾಂಪಲ್ ಏನಪ್ಪ ಅಂತಂದ್ರೆ ಕಪಿಲ್ ಶರ್ಮಾ ಶೋ ಒಳಗೆ ಸಿದ್ದು ಪಾಜಿ ಅಂತ ಬರ್ತಾರಲ್ಲ, ಅವ್ರ ಹೆಂಡತಿಗೆ 4th stage cancer ಇತ್ತು. ಬಟ್ ಮನೆಯಲ್ಲೇ ಸಿಗುವಂಥ ಆಹಾರ ಪದ್ಧತಿ, ಆಹಾರ ಕ್ರಮವನ್ನು ಅವ್ರು ಚೇಂಜ್ ಮಾಡ್ಕೊಂಡು ಏನು ಮಾಡಿದ್ರಪ್ಪ ಅಂತಂದ್ರೆ ಅವ್ರ ಹೆಂಡತಿದ ಲಾಸ್ಟ್ ಸ್ಟೇಜ್ ಕ್ಯಾನ್ಸರ್ನ ಕ್ಯೂರ್ ಮಾಡಿ ಇವಾಗ ಪರ್ಫೆಕ್ಟ್ ಆಲ್ ರೈಟ್ ಆಗ್ಯಾರ ಅವ್ರು. ಹೆಂಗೆ? Because of the ingredients. ನಾವೇನು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ತೀವಿ ನಮ್ಮ ಆಹಾರದೊಳಗೆ, ಅದು ನಮಗೆ ಕರೆಕ್ಟ್ ಕ್ವಾಂಟಿಟಿ ಒಳಗೆ ಮತ್ತು ಯಾವಾಗ ಏನು ಕೊಡ್ಬೇಕು ಅನ್ನೋದು ಗೊತ್ತಿರ್ಬೇಕಷ್ಟೆ. ಸೊ ಚಂದಂಗೆ ಈರುಳ್ಳಿ ಟೊಮ್ಯಾಟೊ ಎಲ್ಲ ಬೆಂದ ಮೇಲೆ ಬೇಸಿಕ್ ಮಸಾಲೆಗಳಾದಂಥ ಅರಿಶಿನ, ಅಚ್ಚ ಖಾರದ ಪುಡಿ, ಉಪ್ಪು ಹಾಕಿ ಚಂದಂಗೆ ಇನ್ನೊಂದು ಸ್ವಲ್ಪ ಬೇಯಿಸ್ಕೊಂಬಿಡೋನು. ಇದೊಂದು ಸ್ವಲ್ಪ ಬೇಯಕ್ಕೆ ಬೇಕಾದ್ರೆ ನೀರು ಬೇಕಾಯ್ತು ಅಂದ್ರೆ ನೀರು ಹಾಕ್ಕೋಬೋದು. ನಾ ಇಲ್ಲಿ ಹುಣಸೆ ಹಣ್ಣಿನ ರಸ ಸ್ವಲ್ಪ ಉಳಿದಿತ್ತು, ಅದನ್ನು ಹಾಕ್ಕೊಂಡು ಏನು ಮಾಡಕತ್ತೇನಪ್ಪ ಅಂತಂದ್ರೆ ಇನ್ನೊಂದು ಸ್ವಲ್ಪ ಚಂದಂಗಿ ಟೊಮ್ಯಾಟೊ ಮತ್ತು ಈರುಳ್ಳಿನ ಚಂದಂಗೆ ಬೇಯಿಸ್ಕೊಳತ್ತೀನಿ. ಸೊ ಯಾರಿಗೆಲ್ಲ ಡಯಾಬಿಟ್ರಿಕ್ ಇರ್ತೈತಿ, ಬೆಳಿಗ್ಗೆ ಎದ್ದ ಖಾಲಿ ಹೊಟ್ಟೆ ಒಳಗೆ ಒಂದು ಗ್ಲಾಸಷ್ಟು ಹಾಗಲಕಾಯಿ ಕುಡೀರಿ ಅಂತ ಹೇಳ್ತಾರೆ. ಇದರಿಂದ ಏನಾಗ್ತೈತೆ ಅಂದ್ರೆ ಮೂರೇ ಮೂರು ದಿನದೊಳಗೆ ಬ್ಲಡ್ ಶುಗರ್ ಲೆವೆಲ ಕಡಿಮೆ ಆಗ್ತೈತಿ. ಅಂದರೆ ಇನ್ಸುಲಿನ್ ಪ್ರೊಡಕ್ಷನ್ನ ಜಾಸ್ತಿಯಾಗಿ ಆಲ್ಮೋಸ್ಟ್ ನಮ್ದೇನು ಬ್ಲಡ್ ಶುಗರ್ ಇರ್ತೈತಲ್ಲ ಅದು ಕಂಟ್ರೋಲಿಗೆ ಬರೋಕೆ ಸ್ಟಾರ್ಟ್ ಆಗ್ತೈತಿ ಅಂತ ಅದ್ರ ಅರ್ಥ. ಅದು ಭಾಳ ಎಫೆಕ್ಟಿವ್ನೂ ಐತಿ ಮತ್ತು which is true. ನಾನು ಇದನ್ನು ಟ್ರೈ ಮಾಡೇನಿ ಬಿಫೋರ್ ಪ್ರೆಗ್ನೆನ್ಸಿ. ಸೊ ಟೊಮ್ಯಾಟೊ ಮತ್ತು ಬೇಸಿಕ್ ಮಸಾಲೆ ಎಲ್ಲ ಚಂದಂಗೆ ಇದನ್ನಾದ್ಮೇಲೆ ನಾ ಇಲ್ಲಿ ಹಾಗಲಕಾಯಿ ಹಾಕಿ ಏನು ಮಾಡತ್ತೇನೆ, ಚಂದಂಗೆ ಬೇಯಿಸ್ಕೊಳತ್ತೇನೆ. ಫುಲ್ 90% ಅದು ಬೇಯೋವರೆಗೂ ನಾನಿಲ್ಲಿ ಮುಚ್ಚಳ ಮುಚ್ಚಿ ಚಂದಂಗೆ ಅದನ್ನು ಬೇಯಿಸ್ಕೊಳತ್ತೇನೆ. ಅದಾದಮೇಲೆ ನಾ ಇಲ್ಲಿ ಏನು ಮಾಡ್ತೇನೆ ಅಂದ್ರೆ ಆಲ್ರೆಡಿ ನಾವು ರುಬ್ಬಿಟ್ಕೊಂಡಿರೋ ಏನು ಮಸಾಲೆ ಇರ್ತೈತಲ್ಲ ಅದನ್ನು ಹಾಕಿ ನೀರಿನ ಕನ್ಸಿಸ್ಟೆನ್ಸಿನ ನಮಗೆ ಯಾವ ಥರ ಗ್ರೇವಿ ಟೈಪ್ ಬೇಕು, ಹೆಂಗೆ ಬೇಕು ಆ ನೀರಿನ ಕನ್ಸಿಸ್ಟೆನ್ಸಿನ ಅಡ್ಜಸ್ಟ್ ಮಾಡಿಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಪರ್ಫೆಕ್ಟಾಗಿ ಬೇಯಿಸ್ಕೊಂಬಿಟ್ರೆ ಈ ಕರಿ ರೆಡಿ ಆಗ್ತೈತಿ. ಈ ಕರಿ ಯಾವುದಕ್ಕೆಲ್ಲ ಬೆನಿಫಿಟ್ ಐತೆ ಅನ್ನೋದು ನಾನು ನಿಮಗೆ ಹೇಳ್ತೀನಿ. ನಮ್ಗೆ ಕೆಲವೊಂದು ಸತಿ ಏನಾಗ್ಬಿಟ್ಟಿರ್ತೈತಿ, ಚಂದಂಗೆ ಊಟ ಮಾಡಿಬಿಟ್ಟಿರ್ತೀವಿ, ಬಟ್ ಅದೇನು ಡೈಜೆಷನ್ ಆಗಿರಂಗಿಲ್ಲ, ಫುಲ್ ಗ್ಯಾಸ್ ತುಂಬ್ಕೊಂಡಿರ್ತೈತಿ, ಮೋಷನ್ ಕರೆಕ್ಟಾಗಿ ಪಾಸ್ ಆಗಿರಂಗಿಲ್ಲ. ಆ ಟೈಮ್ ಒಳಗೆ ನೀವು ಈ ಥರ ಈ ಕರಿ, ಸ್ಪೆಷಲ್ ಈ ಕರಿ ಅಥವಾ ಹಾಗಲಕಾಯಿ ಜ್ಯೂಸ್ನ ತೊಗೊಳೋದ್ರಿಂದ ಅದು ಈಸಿಯಾಗಿ ಡೈಜೆಷನ್ ಆಗ್ತೈತಿ. ಮತ್ತು ಹುಳಿ ತೇಗ್ ಬರತೈತಿ, ಯಾಕೋ ನಂಗೆ ಹೆವಿ ಹೆವಿ ಬ್ಲೋಟಿಂಗ್ ಸೆನ್ಸೇಷನ್ ಆಗತೈತೆ ಅನ್ನೋರೆಲ್ಲ ಇದನ್ನು ಟ್ರೈ ಮಾಡ್ಬೋದು. ಅಷ್ಟೇ ಅಲ್ಲದೆ ಇದ್ರಾಗ ಬಿಟಾ ಕ್ಯಾರೋಟಿನ ಮತ್ತು ವಿಟಮಿನ್ ಎ ಜಾಸ್ತಿ ಇರೋದ್ರಿಂದ ಏನಾಗ್ತೈತಪ್ಪ ಅಂತಂದ್ರೆ ನಮ್ಮ ಕಣ್ಣಿನ ಆರೋಗ್ಯಕ್ಕೆ ಇದು ಬಹಳ ಒಳ್ಳೇದು. ಅಷ್ಟೇ ಅಲ್ಲದೆ ಇದ್ರಾಗ ವಿಟಮಿನ್ ಸಿ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಜಾಸ್ತಿ ಇರೋದ್ರಿಂದ ನಾವು ಆಲ್ರೆಡಿ ಹೇಳಿಲ್ಲ, ಡಯಾಬಿಟಿಕ್ಕಿಂದ ಏನು ನಮ್ಮ ಕಣ್ಣಿನ ಪ್ರಾಬ್ಲಮ್ ಆಗಿರ್ತೈತಲ್ಲ, ಏನು ಗ್ಲುಕೋಮಾ ಅಂತ ಕರಿತೀವಲ್ಲ, ಅದು ಕೂಡ ಕಡಿಮೆ ಆಗ್ತೈತಿ. ಅಷ್ಟೇ ಅಲ್ಲದೆ ಇದ್ರೊಳಗೆ ಫೈಟೋ ನ್ಯೂಟ್ರಿಯೆಂಟ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಜಾಸ್ತಿ ಇರೋದ್ರಿಂದ ನಮ್ಮ ದೇಹದಾಗ ಏನೇನು ಬ್ಯಾಡ್ ಕೊಲೆಸ್ಟ್ರಾಲ್ ಐತಲ್ಲ ಅದನ್ನೆಲ್ಲನೂ ಕಡಿಮೆ ಮಾಡ್ತೈತಿ. ಇದರಿಂದ ಏನಾಗ್ತೈತಿ, ನಮ್ಮ ಹಾರ್ಟ್ ಹೆಲ್ತ್ ಆಟೋಮೆಟಿಕ್ಕಾಗಿ ಇದಾಗ್ತೈತಿ. ನಿಮ್ದು ಒಂದು ವೇಳೆ ಸಪೋಸ್ ಬ್ಯಾಡ್ ಕೊಲೆಸ್ಟ್ರಾಲ್ ಕಡಿಮೆ ಆತಂದ್ರೆ ಡಯಾಬಿಟಿಕ್, ಥೈರಾಯ್ಡ್, BP ಮತ್ತು ಹಾರ್ಟ್ ರಿಲೇಟೆಡ್ ಅಂತ ಡಿಸೀಸಸ್ಗಳು ಆಲ್ಮೋಸ್ಟ್ ಹೋಗೇ ಬಿಡ್ತಾವೆ ನಿಮ್ಮನ್ನ ಬಿಟ್ಟು. ಮತ್ತು ಬೆಳಿಗ್ಗೆ ಎದ್ದ ಕೂಡಲೇ ಹಾಗಲಕಾಯಿ ಜ್ಯೂಸ್ ತೊಗೊಳೋದ್ರಿಂದ ಬರೀ ಡಯಾಬಿಟಿಸ್ ಮಾತ್ರ ಕಂಟ್ರೋಲ್ದಾಗಿರಂಗಿಲ್ಲ, ನಿಮ್ಮ ರಕ್ತನೂ ಶುದ್ಧಿ ಆಗ್ತೈತೆ, ಅಂದ್ರೆ ಡಿಟಾಕ್ಸಿಫಿಕೇಷನ್ ಆಗ್ತೈತಿ, ಬ್ಲಡ್ ಎಲ್ಲ ಬಾಡಿನೂ ಡಿಟಾಕ್ಸಿಫಿಕೇಷನ್ ಆಗ್ತೈತಿ. ಅಷ್ಟೇ ಅಲ್ಲದೆ ಮುಖದೊಳಗೆ ಮೊಡವೆ ಆಗಿರೋದು ಅಥವಾ ಒಂಥರ ಡಲ್ ಆಗಿತ್ತು ಫೇಸ್ ಅಂದ್ರೆ ಅದೆಲ್ಲ ಕ್ಲಿಯರ್ ಆಗಿ ಮಸ್ತ್ ನೀವು ಕಾಣ್ತೀರಿ. ನಾ ಯಾವಾಗ ಒಂದು ಆಯುರ್ವೇದಿಕ್ ಟ್ರೀಟ್ಮೆಂಟಿಗೆ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಇದಕ್ಕೆ ಹೋಗಿದ್ನಿ, SDMಗೆ ಹೋಗಿದ್ನಿ, ಅವಾಗ ನಂಗೆ ಅಲ್ಲಿ ಬೆಳಗ್ಗೆ ಎದ್ದು ಕೂಡಲೇ ಹಾಗಲಕಾಯಿ ಜ್ಯೂಸ ಅದ ಇದು ಕೊಡ್ತಿದ್ರು, ಬಾಯಾಗ ಇಡೋಕೆ ಆಗ್ತಿರ್ಲಿಲ್ಲ. ಬಟ್ ಯಾವಾಗ ನಾ 15 ಡೇಸ್ ಟ್ರೀಟ್ಮೆಂಟ್ ಮುಗಿಸ್ಕೊಂಡು ಹೊರಗೆ ಬನ್ನಿ, ಅವಾಗ I was literally seeing the changes in my life. ಭಾಳ ಲೈಟು ಫೀಲ್ ಮಾಡತ್ತಿದ್ನಿ. ಸೊ ನೀವು ಇದನ್ನೊಂದ್ಸತಿ ಟ್ರೈ ಮಾಡಿರಿ, ಹೆಂಗಿತ್ತಂತ ಹೇಳ್ರಿ. ಇಂಥ ಒಳ್ಳೊಳ್ಳೆ ರೆಸಿಪಿ ಪ್ಲಸ್ ಇಂಗ್ರೀಡಿಯೆಂಟ್ ಮೇಜರ್ ಬೆನಿಫಿಟ್ಸ್ಗಾಗಿ ನನ್ನ ಚಾನಲ್ನ ಫಾಲೋ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಮರ್ಯಾಕೆ ಹೋಗಬೇಡ್ರಿ. ನಾಳೆ ಮತ್ತೊಂದು ಹೊಸ ವೀಡಿಯೋಂದಿಗೆ ನಾನು ನಿಮ್ಮನ್ನು ಮೀಟ್ ಆಗ್ತೀನಿ. ಅಲ್ಲಿವರೆಗೂ take care, love you all, bye darlings.